ಟೂ ತೌಸಂಡ್ ಟ್ವೆಲ್ವ್ ಅಲ್ಲಿ ಬಯೋಕಾನ್ ಬಿಟ್ಟು I T C join ಆಗಬೇಕಾದ್ರೆ ನಮಗೆ ಒಂದು ಮನೆ ಬೇಕಿತ್ತು. ಮನೆ ಬೆಂಗಳೂರಲ್ಲಿ ಬೇಕಂದ್ರೆ ಸುಮ್ ಸುಮ್ಮನೆ ಸ್ಟೇ ಮಾಡೋಕ್ಕಾಗಲ್ಲ.
ಕೊಡಲ್ಲ. ಹ್ಮ್, ಹೌದು.
ಅಲ್ಲಿ ಇಲ್ಲಿ ಬೇರೆ ಮನೆನೂ ಇರಲಿಲ್ಲ. ಬಯೋಕಾನಲ್ಲಿ ಬೇಕಾದ್ರೆ ನಾನು ಅಣ್ಣನ ಮನೇಲಿ ಇದ್ದೆ. ನಾನು, ನನ್ನ ಅಣ್ಣ ಅವರೇ ನಂಗೆ ನೋಡ್ಕೊಂಡ್ರು ಅಲ್ಲಿ ಒಂದೂವರೆ ವರ್ಷ. ಅಲ್ಲೇ ಅವ್ರ ಮನೆಯಲ್ಲೇ ಇದ್ದೆ ನಾನು, ಉತ್ತರಹಳ್ಳಿಯಲ್ಲಿ. ಇಲ್ಲಿ ನಂದಿನಿ ಲೇಔಟಲ್ಲಿ ಒಂದು ಮನೆ ಹುಡ್ಕೋಣ ಅಂದ್ರೆ ಆಬ್ವಿಯಸ್ಲಿ ಕೇಳ್ತಾರೆ, ಮದುವೆ ಆಗಿದೆಯಾ ಏನು ಅದರಿಂದ ಅಂತ ಹೇಳ್ಬಿಟ್ಟು. ಹೌದು ಆಗಿದೆ ಅಂತ ಹೇಳ್ಬಿಟ್ಟೆ, ಅಂದ್ರೆ ಹೇಳ್ಬಿಟ್ವಿ ಎಂಗೇಜ್ಮೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು.
ಅಂದ್ರೆ ನೀವು ಸುಮ್ಮನೆ ಹೇಳ್ಬಿಟ್ರಿ ನೀವು.
ಆ ಟೈಮಲ್ಲಿ ನನ್ನ ತಂದೆ ತಾಯಿಗೆಲ್ಲ ಗೊತ್ತಾಗಿತ್ತು, because ದುಡಿಯೋಕೆ ಸ್ಟಾರ್ಟ್ ಮಾಡಿದೆ ಅಲ್ವಾ. ದುಡಿಯೋಕೆ ಸ್ಟಾರ್ಟ್ ಮಾಡಬೇಕಾದ್ರೆ ಆ ಧೈರ್ಯ ಇತ್ತು.
ಯಾ ಯಾ ಸ್ವಲ್ಪ ಧೈರ್ಯ ಇತ್ತು.
ಸೊ ಹಾಗೆ ಮನೇಲೆಲ್ಲ ಗೊತ್ತಾಗಿತ್ತು.
ಅವ್ರ ಮನೇಲಿ.
ಅವ್ರ ಮನೆಯಲ್ಲಿ ಸ್ಟಾರ್ಟಿಂಗಿಂದಾನೆ, ಅದು ಏಯ್ಟೀನ್ ಇರ್ಬೇಕಾದ್ರೇನೆ ಅವ್ರ ಮನೆ ಅವ್ರ ತಾಯಿ ಹತ್ರ ಹೋಗ್ಬಿಟ್ಟು, ಇಲ್ಲ ನಾನು ಸುಮ್ಮನೆ ಕಾಮಿಡಿ ಮಾಡ್ತೀನಿ ಅಂತ ಅನ್ಕೋತೀರಾ ನೀವು, ಬಟ್ ನಾನು ತುಂಬಾ ಸೀರಿಯಸ್ ಆಗಿದ್ದೀನಿ, ನಿಮ್ಮ ಮಗಳನ್ನೇ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಆವಾಗಲೇ ಹೇಳಿದೆ. ಹಾಗೆ ಆಯ್ತು. <laughs> So that is that is my character.
ಹ್ಮ್.
Usually I like to be honest, but then pressure ಅಂತ ಬಂದಾಗ ನಾನು ಅಂದ್ರೆ ಇಲ್ಲಿ ಮನೆ ನನ್ನ ಮನೆಯಲ್ಲಿ ಪ್ರೆಷರೇ ಬೇರೆ ಇತ್ತು.
Yeah yeah
ಒಂದು ಫಿನಾನ್ಷಿಯಲಿ ಒಂದು ಕ್ವಶನೇಬಲ್ ಆಗಿತ್ತು. ಆಮೇಲೆ ನಾನು ಆಸ್ ಹುಡುಗಾಗಿ ಒಂದು settle settle ಆಗ್ಬೇಕಂತ ಒಂದು ಏನಿರೋದು ನೋಡಿ, I didn't want to give that pressure to my parents.
yeah
So ಆ ಒಂದು ಫಿನಾನ್ಷಿಯಲ್ ಸ್ಟೇಟಸ್ನ ಒಂದು ಸಣ್ಣ ಮಟ್ಟಕ್ಕೆ ನನಗೆ ಸೆಕ್ಯೂರಿಟಿ ಇದೆ ಅಂತ ಹೇಳಿ ಆದಮೇಲೆ I had to tell, which I told. So ಬೆಂಗಳೂರಿಗೆ ಬಂದು ನಂದಿನಿ ಲೇಔಟಲ್ಲಿ one B H K, one room ಒಂದು ಕಿಚನ್ ಅಷ್ಟೇ. ಅಷ್ಟರಲ್ಲೇ ನಾನು ಕವಿತಾ ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ we started living in. So living in ಮಾಡಿದಾಗ ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದಿಷ್ಟು ಟೆನ್ಷನ್ ಆಗಿತ್ತು.
yeah yeah of course ಇರುತ್ತೆ.
So they wanted us to get married, but we were not financially sound to get married, ಆಯ್ತಾ? ಆ್ಯಂಡ್ ಲೋನ್ ಅಂತ ಅಂದ್ರೂ ಅಷ್ಟು ಸಿಗ್ತಿರ್ಲಿಲ್ಲ ಆ ಪಾಯಿಂಟ್ ಆಫ್ ಟೈಮಲ್ಲೂ.
ಕರೆಕ್ಟ್.
So and we didn't want to burden our, because ನನಗೆ ಒಂದು ಸಿಬ್ಲಿಂಗ್, ನನ್ನ ತಂಗಿ ಇದ್ಲು, ಅವಳಿಗೂ ಟ್ವಿನ್ಸ್ ಅಲ್ಲ, ಅಂದರೆ ಕವಿತಾ ಆದಮೇಲೆ ಟ್ವಿನ್ ತಂಗಿ ಅಂದ್ರೆ ಇದ್ರು ಕವಿತಾ ಆದ್ಮೇಲೆ.
ಮಕ್ಕಳಿದ್ರು. ಹೌದಾ? ನಾಲ್ಕು ಜನ ನೀವು ಸಿಬ್ಲಿಂಗ್ಸ್ ಟೋಟಲ್?
ಇಲ್ಲ, ನಾನು ನನ್ನ ತಂಗಿ, ಅವಳ ಸೈಡಲ್ಲಿ ಅವಳು ಮತ್ತೆ ಅವ್ರ ತಂಗಿ. ಸೊ ಮದ್ವೆ ಆಗ್ಬೇಕಾದ್ರೆ ನಾವು ಒಟ್ಟಿಗೆ ಈಗ ಫಿನಾನ್ಸ್ ಜನರೇಟ್ ಆಗ್ಬೇಕಲ್ವಾ?
ಓಕೆ ಓಕೆ ಹಾಂ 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 ಹಾಂ
ಸೊ ಹಂಗಿದ್ದಾಗ it was not not at all easy. So we did court marriage. So court marriage, first court marriage ಆಯ್ತು.
Court marriage ಆಗಿದೆ. ಹಾಂ.
ಅಂದ್ರೆ ಕೋರ್ಟ್ ಮ್ಯಾರೇಜ್ ಯಾಕಂತಂದ್ರೆ they are we are living in ಅಲ್ವಾ, so we had to ಸಮಾಧಾನ ಆಗಬೇಕು, and we had to manage it.
yeah but ಮನೇಲಿ ಸಮಾಧಾನ ಆಗಬೇಕು.
So we had, because we didn't have any other place to stay.
Correct correct correct.
ನಮ್ಗೆ ಇಲ್ಲಿ ಜಾಗನೂ ಬೇಕಿತ್ತು. ಸೊ ಹಂಗೆ ಕೋರ್ಟ್ ಮ್ಯಾರೇಜ್ ಆದ್ವಿ. ಕೋರ್ಟ್ ಮ್ಯಾರೇಜ್ ಆಗಿ ಎರಡು ವರ್ಷ ಆದಮೇಲೆ we did social wedding.
Okay.
ಆ ಟೈಮಲ್ಲಿ ನಾನು ಮತ್ತೆ ಕವಿತಾ ಸೇರಿ ಆಲ್ಮೋಸ್ಟ್ ಹತ್ತು ಲಕ್ಷದಲ್ಲಿ ಇಡೀ ಶೋನ ಮ್ಯಾನೇಜ್ ಮಾಡಿದ್ವಿ ಮದುವೆದು. ಸೊ ನಾನು ಲಾಸ್ಟ್ ಟೈಮ್ ಊರ್ವಿ ಇದು Murphy ಟ್ರೈಲರ್ ಲಾಂಚಲ್ಲಿ ಹೇಳ್ತಾ ಇದ್ದೆ.
ಮದುವೆಯಾಗಿ ದುಡ್ದು ಮದುವೆ ಆಗಿದ್ದೀರಾ?
ಹಾಂ ಅದೇ. <laughs> ಸೊ ಟ್ರೈಲರ್ ಲಾಂಚಲ್ಲಿ ಹೇಳ್ತಾ ಇದ್ದೆ. ಟ್ರೈಲರ್ ಲಾಂಚಲ್ಲಿ ಏನಾಯ್ತಂದ್ರೆ ಇಲ್ಲಿ ಅಪ್ಲೋಡ್ ಆಗಬೇಕು, ಟ್ರೈಲರು ಆಮೇಲೆ ಸರ್ಟಿಫಿಕೇಟ್ ಬಂದಿರಲಿಲ್ಲ, ಒಂದಿಷ್ಟು ಇಶ್ಯೂಸ್ ಎಲ್ಲ ಇತ್ತು. ಲಾಸ್ಟ್ ಮೂಮೆಂಟಲ್ಲಿ ಪಿ ಆರ್ ಕಾಲ್ ಮಾಡು, ಇಲ್ಲಿ ಪ್ರೆಸ್ ಅವ್ರು ಬಂದಿದಾರ, ಹಂಗೆ ಇನ್ವೈಟೀಸ್ ಎಲ್ಲ ಬಂದಿದಾರ, ಎಲ್ಲ ಚೆಕ್ ಮಾಡಿಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಹೋಗಿ ಆರಾಮ್ಸೆ ನಿಂತು ಮಾತಾಡ್ತಿದ್ವಿ ಟ್ರೈಲರ್ ಲಾಂಚಲ್ಲಿ. ಮದುವೆನೂ ಆ್ಯಕ್ಚುಲಿ ಹಾಗೆ ಆಯಿತು.
ಹ್ಮ್
ಆರೂವರೆ ಗೋಧೂಳಿ ಲಗ್ನ ಇದ್ರು ಆಲ್ಮೋಸ್ಟ್ ಆರು ಗಂಟೆ ತನಕ ನಾನು ಇದೇ ಶಾರ್ಟ್ಸ್ ಹಾಕೊಂಡು ಅದಾಯ್ತಾ ಇದಾಯ್ತಾ, ಇವ್ರಿಗೆ ಸ್ಟೇ ರೆಡಿ ಇದೆಯಾ ಅದಿದೆಯಾ ಅಂತ ಹೇಳ್ಬಿಟ್ಟು ಎಲ್ಲ ಅರೇಂಜ್ಮೆಂಟ್ ಮಾಡಿಬಿಟ್ಟು ಅಲ್ಲಿ ಹೋದೆ. ಸೊ ಅದು ನನ್ನ ಟ್ರೈಲರ್ ಆದರೆ ಇದು ಆ್ಯಕ್ಚುಲಿ ನನ್ನ ಸಿನಿಮಾ. <laughs> ಸೊ ಹಂಗಾಯ್ತು. ಆದ್ಮೇಲೆ ಮದುವೆ ಆಯಿತು. ಆಬ್ವಿಯಸ್ಲಿ ಈ ಈ ಸೆಟ್ ಸಿನಿಮಾಗಳು ಹೋಗ್ತಾ ಇದೆ.
ಬಟ್ ಇವ್ರು ವರ್ಕ್ ಮಾಡಿ, ಕವಿತಾ ವರ್ಕ್ ಮಾಡ್ತಾ ಇದ್ರಾ?
She she had to work and even I was working ಅಲ್ವಾ. ಮದುವೆ ಆಗಿ ಟೂ ತೌಸಂಡ್ ಫೋರ್ಟೀನಲ್ಲಿ ಮದುವೆ ಆಯಿತು, ಸೋಷಿಯಲ್ ವೆಡ್ಡಿಂಗು. ಫೋರ್ಟೀನಲ್ಲಿ ಮದುವೆ ಆಗಿ ಟೂ ತೌಸಂಡ್ ಸೆವೆಂಟೀನಲ್ಲಿ ನನ್ನ ಸಿನಿಮಾ ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದೆ.
ಇಲ್ಲಿಂದ ಹೊರಗಡೆ ಬಂದಿದ್ರಾ?
ಸೊ ಮದುವೆ ಆದಮೇಲೂ ಒಂದು ಎರಡು ಮೂರು ವರ್ಷ ನಾನು ಕೆಲಸ ಮಾಡಿದೆ. ಕೆಲಸ ಆಗಿ two thousand sixteen early two thousand sixteen ಸೆವೆಂಟೀನಲ್ಲಿ ಕೆಲಸ ಬಿಟ್ಟೆ ನಾನು. ಆ point of ಟೈಮಲ್ಲಿ Urvi I T C was the last company.
I T C was the last company.
Urvi ಮತ್ತು ಡಬಲ್ ಇಂಜಿನ್ ಆಯಿತು. ಊರ್ವಿ ಮತ್ತು ಡಬಲ್ ಇಂಜಿನ್ ಆದಮೇಲೆ ಒಂದಿಷ್ಟು ಎಸ್ ಎಸ್ ಪೇಮೆಂಟ್ ಕೊಟ್ಟರು.
ಪೇಮೆಂಟ್ ಕೊಟ್ರಾ ಎರಡೂ ಸಿನಿಮಾದಲ್ಲಿ?
Fifty fifty thousand was my payment and they gave me. ನಾನು ಇಷ್ಟ್ರ ತನಕ ನಂಗೆ ತುಂಬ ಕೇಳಿದ್ದೀನಿ ನಾನು, ಸಿನಿಮಾ ಇಂಡಸ್ಟ್ರಿ ಬರಬೇಕಂದ್ರೆ ದುಡ್ಡು ಕೇಳ್ತಾರೆ, ಇಲ್ಲ ನೀವೇ ನೀವೇ ಇನ್ವೆಸ್ಟ್ ಮಾಡಿಬಿಟ್ಟು ಸಿನಿಮಾ ಆಗ್ಬೋದು, ಗೊತ್ತಿಲ್ಲ.
ಅಥವಾ ಕೊಡಲ್ಲ.
ಬಟ್ ನನಗೆ ಆ ಥರ ಯಾವತ್ತೂ ಆಗಿಲ್ಲ. I have got my payment in first two films itself. ಅಲ್ಲಿಂದ ಐವತ್ತು ಐವತ್ತು ಲಕ್ಷ ಐವತ್ತು ಕೋಟಿ ಆಗಿಲ್ಲ, but okay, I have been there, so I am happy. So ಹಾಗೆ ಟೂ ತೌಸಂಡ್ ಸೆವೆಂಟೀನಲ್ಲಿ ಊರ್ವಿ ಡಬಲ್ ಇಂಜಿನ್ ಮುಗ್ದಾದ್ಮೇಲೆ ಆಬ್ವಿಯಸ್ಲಿ ಊರ್ವಿ ಕ್ರಿಟಿಕಲಿ ಅಕ್ಲೇಮ್ ಆಯಿತು. Double Engine also did really well ಆ ಪಾಯಿಂಟ್ ಆಫ್ ಟೈಮಲ್ಲಿ.
yeah ವೆಲ್
ಆ್ಯಂಡ್ ಒಂದಿಷ್ಟು ಹಲವಾರು ಸಿನಿಮಾಗಳು ಬರ್ತಾ ಹೋಯ್ತು. ಆವಾಗ ಡಿಮಾನಿಟೈಸೇಷನ್ ಆಗಿರಲಿಲ್ಲ.
ಎಕ್ಸಾಕ್ಟ್ಲಿ.
ಸಿನಿಮಾ ಮೇಲೆ ಇನ್ವೆಸ್ಟ್ ಮಾಡುವಂಥ ವ್ಯಕ್ತಿ ವ್ಯಕ್ತಿತ್ವಗಳು ತುಂಬ ಇತ್ತು.
ಜಾಸ್ತಿ ಇದ್ರು. ಹ್ಞೂ
ಸೊ ಸಿನಿಮಾಗಳು ಹೆಂಗೆ ಸಿಕ್ತಿತ್ತಂದ್ರೆ, not because I was successful. ಈಗ ನಾನು ನಿಮ್ಮ ಜೊತೆ ಕೆಲಸ ಮಾಡ್ತೀನಿ, ನಿಮ್ಮ ಒಬ್ಬ ಅಸೋಸಿಯೇಟ್ ಇರ್ತಾನೆ, ಅವನು ಒಂದು ಕತೆ ಮಾಡಿರೋನು.
when this before two thousand sixteen
Sorry, this was in two thousand seventeen.
seventeen demonetisation ಆಗಿತ್ತು.
Sixteen ಎಂಡಲ್ಲಿ ಆಯಿತು, ಎಂಡಲ್ಲಿ ಆಯಿತು.
ಹಾಂ, ನವೆಂಬರ್.
ಬಟ್ ಸಿಕ್ಸ್ಟೀನ್ ಊರ್ವಿ ಮತ್ತು ಡಬಲ್ ಇಂಜಿನ್ ಶೂಟಿಂಗ್ ಮುಗ್ದಾದ್ಮೇಲೆ ಒಂದು ಆರು ಏಳು ತಿಂಗಳು ಟೈಮ್ ಇತ್ತು ನೋಡಿ.
ಹ್ಞೂ
ಆ ಟೈಮಲ್ಲಿ ನನಗೆ ಆಲ್ಮೋಸ್ಟ್ ಹತ್ತು ಸಿನಿಮಾ ನಾನು ಮಾಡಿದೆ. ಹತ್ತು ಸಿನಿಮಾ ಆ ಗ್ಯಾಪಲ್ಲೇ ನಾನು ಒಪ್ಕೊಂಡು ಮಾಡಿದ್ದೀನಿ ನಾನು, ಆಯಿತಾ?
ಹ್ಞೂ
ಸೊ ಟೂ ತೌಸಂಡ್ ಸಿಕ್ಸ್ಟೀನಿಂದ ಈ ಡಿಮಾನಿಟೈಸೇಷನ್ ಆಗುವ ತನಕ, ಡಿಮಾನಿಟೈಸೇಷನ್ ಆಗಿ ಮೂರು ತಿಂಗಳು ಮೂರು ನಾಲ್ಕು ತಿಂಗಳು ತನಕನೂ ಇನ್ವೆಸ್ಟ್ಮೆಂಟ್ ನಡೀತಾ ಇತ್ತು ಸಿನಿಮಾ ಮೇಲೆ, ಆಯಿತಾ?
ಮ್ಯಾನೇಜಬಲ್. ಹ್ಞೂ
ಸೊ ಹಾಗೆ I did almost two thousand seventeen Urvi Double Engine release ಆಗಿ ಏಯ್ಟೀನ್ ತನಕ ಆಲ್ಮೋಸ್ಟ್ ಒಂದೂವರೆ ವರ್ಷ ಆಫ್ ನಮ್ಮ ಸಿನಿಮಾ ಜರ್ನಿ, ಸಿನಿಮಾ ರಿಲೀಸ್ ಆದಮೇಲೆ ಅಂತ ಏನು ಹೇಳ್ತೀವಿ, ಕನ್ಸಿಡರ್ ಮಾಡ್ತೀವಿ, I did fourteen films.
ಲೈಫ್ ಹೆಂಗಿತ್ತಂದ್ರೆ, ಬೆಳಿಗ್ಗೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಬೆಳಿಗ್ಗೆ ನಾನು ಒಂದು ಸಿನಿಮಾ ರಿಲ್ಯಾಕ್ಸ್ ಸತ್ಯ ಅಂತ ಶೂಟಿಂಗು ಮಾಡ್ತಾ ಇದ್ದೆ ದೇವನಹಳ್ಳಿಯಲ್ಲಿ. ರಾತ್ರಿ ರಾಮನಗರದಲ್ಲಿ ನಾನು ಅವನಲ್ಲಿ ಇವಳಲ್ಲಿ ಅಂತ ಇನ್ನೊಂದು ಸಿನಿಮಾ, ಅದ್ರಲ್ಲಿ ಒಂದು ಹಾಡು ಮಾತ್ರ ಸೂಪರ್ ಹಿಟ್ ಆಗಿದೆ, ಹೃದಯದ ಪಾಡು ಅಂತ ಒಂದು ಹಾಡಿದೆ.
ಹ್ಮ್ ಹೃದಯದ ಪಾಡು.
ಅದು ಎಸ್ ವಾಸುಕಿ, ಅದು ಅದು ಆ ಸಿನಿಮಾದ ಹಾಡು. ಆ ಹಾಡು ಮಾತ್ರ ಹಿಟ್ ಆಗಿದೆ, ಆ ಸಿನಿಮಾ <laughs> ಮರ್ತೋಗಿದ್ದಾರೆ.
ಹ್ಮ್.
ಸೊ ಈ ಈ ಥರದ್ದು ಬೆಳಗ್ಗೆ ರಾತ್ರಿ ನಾನು ಶೂಟ್ ಮಾಡ್ತಾ ಇದ್ದೆ ಕಂಟಿನ್ಯೂಸ್ ಆಗಿ ಫಿಫ್ಟೀನ್ ಟೆನ್ ಫಿಫ್ಟೀನ್ ಡೇಸ್ ಈ ಥರ ನನ್ನ ಸ್ಕೆಡ್ಯೂಲ್ ಇತ್ತು. And I took up everything just because beggars cannot be choosers.
Yeah yeah
And ನನಗೆ ಯಾವ ಬ್ಯಾಕ್ಗ್ರೌಂಡ್ ಇರಲಿಲ್ಲ, ನನಗೆ ಫಿಲ್ಮ್ ಇನ್ಸ್ ಆ್ಯಕ್ಟಿಂಗ್ ಇನ್ಸ್ಟಿಟ್ಯೂಟ್ ಗೊತ್ತಿತ್ತು, ಫಿಲ್ಮ್ ಇನ್ಸ್ಟಿಟ್ಯೂಟ್ ಇರಲಿಲ್ಲ. So I had to do everything. So ಮಾಡ್ತಾ ಹೋದೆ ಮಾಡ್ತಾ ಹೋದೆ ಕೆಲಸ ಮಾಡ್ತಾ ಹೋದೆ. I T C ಕೆಲಸ ಬಿಟ್ಟರು ನನ್ನ ದುಡಿಮೆಗೆ ಏನು ತೊಂದರೆ ಆಗಿಲ್ಲ ಒಂದೂವರೆ ಎರಡು ವರ್ಷ, Hundred percent.
ಹೌದಾ? ಯಾ,
ಯಾಕಂದರೆ ಅಷ್ಟು ಸಿನಿಮಾ ಮಾಡ್ತಿದ್ನಲ್ಲ, though they were not paying me huge amount, ಮೂರು ಲಕ್ಷ ಐದು ಲಕ್ಷ ಬರ್ತಾ ಹೋಯ್ತು ಬರ್ತಾ ಹೋಯ್ತು ಬರ್ತಾ ಹೋಯ್ತು, ಮ್ಯಾಚ್ ಮಾಡ್ಕೊಂಡು ಹೋಗ್ತಾ ಇದ್ದೆ ನಾನು, ಏನು ತೊಂದರೆ ಆಗಿಲ್ಲ.
ಬಟ್ ಓಕೆ, ನೀವು ಅಲ್ಲಿ ಸುಮ್ಮನೆ I T C ಸ್ಯಾಲ್ರಿಗೆ ಮ್ಯಾಚ್ ಮಾಡ್ಕೊಂಡು ಹೋಗ್ತಾ ಇದ್ರಿ.
ಈ ಪಾಯಿಂಟ್ ಆಫ್ ಟೈಮಲ್ಲಿ ಏನಾಯ್ತಂದ್ರೆ ನನಗೆ ಒಂದು ರಿಯಲೈಸೇಷನ್ ಸ್ಟಾರ್ಟ್ ಆಯಿತು. ಓಕೆ, ನಾನು ಸಿನಿಮಾಗಳು ಮಾಡ್ತಾ ಇದ್ದೀನಿ, ಏನಾಗ್ತಾ ಇದೆ ಅಂತ ಹೇಳ್ಬಿಟ್ಟು. That is when I arrived at something called two thousand ನೈನ್ಟೀನಲ್ಲಿ okay I need to be choosy ಅಂತ ಹೇಳ್ಬಿಟ್ಟು. ಈಗ ಎಲ್ಲ ಹೇಳ್ತಾರಲ್ಲ ಆಯ್ಕೆ, ಹಾಂ ಹಾಂ ಆಯ್ಕೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾರಲ್ವ, ಹಾಗೆ ಆಯ್ಕೆ ಆಯ್ಕೆ ಅಂತ ಸ್ಟಾರ್ಟ್ ಆಯಿತು ನನ್ನ ತಲೆಯಲ್ಲಿ.
ಸಿನಿಮಾ ಮಾಡ್ತಾ ಇದ್ದೀರಾ, ಬಟ್ ರಿಸಲ್ಟ್ಸ್ ಬರ್ತಾ ಇಲ್ಲ.
ಓಕೆ, ಆಯ್ಕೆ ಮಾಡ್ತೀನಿ ನಾನು, I have to be choosy, where are the choices?
ಹ್ಮ್ ಕರೆಕ್ಟ್.
ನಂಗೆ ಚಾಯ್ಸಸ್ ಬರ್ತಿರ್ಲಿಲ್ಲ. ಸೊ ಆ ಗ್ಯಾಪಲ್ಲಿ ಒಂದು ಶಶಿಕಾಂತ್ ಅಂತ ಒಬ್ಬರು ಒಂದು ರಿಯಲ್ ಸ್ಟೋರಿನ ಇಟ್ಕೊಂಡು ಬಂದರು. ಡಬಲ್ ಇಂಜಿನ್ ಎಲ್ಲ ರಿಲೀಸ್ ಆಗಿತ್ತು. ಡಬಲ್ ಇಂಜಿನ್ ಪ್ರೊಡ್ಯೂಸರೇ ನನಗೆ ಅರುಣ್ ಸರ್ ಅಂತ, ಅವ್ರು ಇನ್ನೊಂದು ಸಿನಿಮಾ ಮಾಡೋಣ ಅಂತ ಹೇಳಿದ್ರು.
ಸೂಪರ್.
ಸೊ ಹಾಗೆ ರಾಂಚಿ ಅಂತ ಒಂದು ಸ್ಟಾರ್ಟ್ ಮಾಡಿದೆ. It is actually based on true story.
ಹಾಂ,
So ಒಂದು ಇಲ್ಲಿನ ಒಂದು ನಿರ್ದೇಶಕರ ಜೀವನದಲ್ಲಿ ನಡೆದಿರುವಂಥ ಘಟನೆ, ಅಲ್ಲಿ ಹೋಗಿ ಆಗಿರುವಂಥ ಸ್ಕ್ಯಾಮ್ ಬಗ್ಗೆ ಒಂದು ಸಿನಿಮಾ. ಸೊ ರಾಂಚಿ ಅಂತ ಸ್ಟಾರ್ಟ್ ಆಯಿತು. But then Ranchi did, I mean critically ಒಂದಿಷ್ಟು ಜನ ಅಕ್ಸೆಪ್ಟ್ ಮಾಡಿದ್ರು, but it didn't go the way I wanted.
ಒಳ್ಳೆ title.
ಕೆಲವೊಂದ್ಸತಿ ಏನಾಗುತ್ತೆ ಅಂದರೆ ಒಂದು ಸಿನಿಮಾ ಸ್ಟೋರಿ ಒಂಥರ ಆಗುತ್ತೆ, when it comes to the projections, no, because there are multiple factors multiple factors.
Yeah yeah true.
So cinema story ಥರನೇ ಅದು ಕೂಡ ಬರಲ್ಲ ಕೆಲವೊಂದ್ಸತಿ. ಆ್ಯಂಡ್ ಎಲ್ಲೋ ಒಂದು ಕಡೆ ಏನೋ ಒಂದು ಮಿಸ್ ಆಗ್ತಾ ಇದೆ ಅಂತ ನನಗೆ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಯಿತು ರಾಂಚಿಯಲ್ಲಿ. ಓಕೆ ಗುರು, ಇವಾಗ ಕತೆ ಆಯ್ಕೆ ಮಾಡಬೇಕು, ಕತೆಗಳಿಲ್ಲ, ಕತೆ ಆಯ್ಕೆ ಮಾಡಿ ಆದ್ಮೇಲೆ ಅದು ಕತೆ ಹೆಂಗ್ ನನ್ ನಂಗೆ ಹೆಂಗ್ ಬರಬೇಕು ಆ ಥರ ಆಗ್ತಾ ಇಲ್ಲ ಅಂದಾಗ I need to do something ಅಂತ ಫಿಕ್ಸ್ ಆದೆ.
ಆಯ್ಕೆ ಮಾಡಿದ್ರು.
ಫಿಕ್ಸ್ ಆದ್ರೂ ಗೈಡೆನ್ಸ್ ಇಲ್ಲ ನೋಡಿ. ಇವಾಗ ಯಾರಾದ್ರೂ ಒಬ್ಬ ಗೈಡೆನ್ಸ್ ಕೊಡೋರು ಇದ್ರೆ ಇಲ್ಲ ಈ ತರ ಇವ್ರನ್ನ ಇವರಿಗೆ ಹೋಗಿ ಮೀಟ್ ಆಗು, ಇಲ್ಲ ಇವ್ರ ಹತ್ರ ಹೋಗಿ ಮಾತಾಡು, ಏನಾದ್ರೂ ಒಂದು ಹೇಳೋರಿದ್ರೆ ಅದು ಏನೋ ಒಂದು Solution ಸಿಗ್ಬೋದು.
True.
ಆ ಸೊಲ್ಯೂಷನ್ ಇರಲಿಲ್ಲ. I had to learn from my mistakes only, and even today I am doing the same thing, just that in I am not repeating my mistakes. ಒಂದು ಟೈಮ್ ಇತ್ತು where I took everything. Today I am not taking everything because I have I know ಏನಾಗಿದೆ ಅಂತ ಹೇಳ್ಬಿಟ್ಟು. ಒಂದು ಟೈಮ್ ಇತ್ತು ಸುಮ್ಮನೆ ಕತೆ ಕೇಳ್ಬಿಟ್ಟು ನಾನು ಸಿನಿಮಾ ಒಪ್ಕೊಂಡೆ. ಇವತ್ತು ನಾನು ಹಂಗೆ ಒಪ್ಕೋತಾ ಇಲ್ಲ.